Pulakeshi ಬರೀ ಭಾರತದ ಒಳಗೆ ಮಾಡಿದ ಯುದ್ಧಗಳಲ್ಲ, ಬದಲಾಗಿ ಇಡೀ ಭಾರತದ ಇತಿಹಾಸದಲ್ಲಿ ದೂರದ ದೇಶ ಇವತ್ತಿನ ಇರಾಕ್ ದೇಶದ ಮೇಲೆ ನೌಕಾ ಯುದ್ಧಗಳನ್ನು, ಅದು ಕೂಡ ಸರಣಿ ನೌಕಾ ಯುದ್ಧಗಳನ್ನು ಮಾಡಿದ್ದು ನಮ್ಮ ಇಮ್ಮಡಿ ಪುಲಕೇಶಿ. ಇಮ್ಯಾಜಿನ್ ಮಾಡ್ಕೊಳ್ಳಿ, 1400 ವರ್ಷಗಳ ಹಿಂದೆ ಇರಾಕ್ ನೆಲದಲ್ಲಿ ನಿಂತು ಯುದ್ಧಗಳನ್ನ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಇವತ್ತಿನ ಒಕ್ಕೂಟ ಭಾರತದ ವ್ಯವಸ್ಥೆಯಲ್ಲೇ ನಾವು ಅಷ್ಟು ದೂರ ಹೋಗಿ ಯುದ್ಧ ಮಾಡಿಲ್ಲ. ಆದರೆ ಆ ಸಂದರ್ಭದಲ್ಲೇ ನಾವು ಕನ್ನಡಿಗರು ಬಂದು ಯುದ್ಧ ಮಾಡಿದ್ದು ದಾಖಲೆ ಆಗಿದೆ. ಮತ್ತು ಗುಜರಾತ್ನ ಬರೋಚ್ ಅನ್ನೋ ಒಂದು ಸ್ಥಾನ ಮತ್ತು ಮಹಾರಾಷ್ಟ್ರದ ಬಂದು ಥಾಣೆ ಅನ್ನುವ ಸ್ಥಾನದ ಮೇಲೆ ಪ್ರಪಂಚದ ಮೊದಲ ಖಲೀಫತ್ ಸಾಮ್ರಾಜ್ಯ ಅಂತ ಕರ್ಕೊಂಡಂಥ ರಶುದ್ದೀನ್ ಖಲೀಫರು ಯುದ್ಧ ಮಾಡ್ತಾರೆ 636ನೇ ಇಸ್ವಿನಲ್ಲಿ. ಆ ಯುದ್ಧವನ್ನು ಪುಲಕೇಶಿ ಹಿಮ್ಮೆಟ್ಟಿಸಿದ್ದು. ಅವತ್ತಿನ ದಿನದಲ್ಲಿ ಏನಾದರೂ ಪುಲಕೇಶಿ ಏನಾದರೂ ಆ ಒಂದು ಯುದ್ಧವನ್ನು ಹಿಮ್ಮೆಟ್ಟಿಸ್ತಾ ಇದ್ದಿದ್ರೆ, ಇವತ್ತಿಗೆಲ್ಲ ಮಾತಾಡ್ತಿದ್ದಾರಲ್ಲ, ಓ ನಮ್ಮ ಧರ್ಮ ಉಳಿತು, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅಂತಲ್ಲ, ಇದು ಯಾವುದೂ ಉಳಿತಾ ಇರಲಿಲ್ಲ. ಇವತ್ತೇನಾದರೂ ಭಾರತದಲ್ಲಿ ಧರ್ಮಗಳು ಉಳ್ಗಿದೆ, ಸಂಸ್ಕೃತಿಗಳು ಉಳ್ಗಿದೆ, ಭಾಷೆಗಳು ಉಳ್ಗಿದೆ ಅಂದರೆ ಅದಕ್ಕೆಲ್ಲ ಕಾರಣ ಯಾರು? ಕನ್ನಡಿಗರು ನಾವು.